ಮೇಷರಾಶಿ, ಉತ್ಸಾಹದಿಂದ ಕೆಲಸಗಳನ್ನು ಆರಂಭಿಸಿ ಮೆಚ್ಚುಗೆ ಪಡೆಯುವಿರಿ. ಉದ್ಯೋಗದಲ್ಲಿ ಹೊಸ ಅವಕಾಶಗಳು ಕಂಡುಬರುತ್ತದೆ. ಕುಟುಂಬದಲ್ಲಿ ಸಂತೋಷ, ಆರೋಗ್ಯದಲ್ಲಿ ಸ್ವಲ್ಪ ಆಯಾಸ ಕಾಣಿಸಲಿದೆ. ಅದೃಷ್ಟದ ಸಂಖ್ಯೆ ಒಂಬತ್ತು. ವೃಷಭ ರಾಶಿ, ಧೈರ್ಯದಿಂದ ಮುಂದುವರೆದ್ರೆ ಯಶಸ್ಸು ನಿಮ್ಮದಾಗುತ್ತೆ. ವ್ಯಾಪಾರದಲ್ಲಿ ಲಾಭದ ಸೂಚನೆ ಇದೆ. ಹಣಕಾಸಿನಲ್ಲಿ ಜಾಗ್ರತೆ ಅಗತ್ಯ. ಕುಟುಂಬದ ಬೆಂಬಲ ಲಭ್ಯವಾಗತ್ತೆ. ಅದೃಷ್ಟದ ಸಂಖ್ಯೆ ಆರು. ಮಿಥುನ ರಾಶಿ, ಮಾತಿನ ಚಾತುರ್ಯದಿಂದ ಕಾರ್ಯಸಾಧನೆ ಸಾಧ್ಯ. ಉದ್ಯೋಗದಲ್ಲಿ ಪ್ರಗತಿ. ವಿದ್ಯಾರ್ಥಿಗಳಿಗೆ ಶುಭ ದಿನ. ಆರೋಗ್ಯದ ಕಡೆ ಗಮನ ಕೊಡಿ. ಅದೃಷ್ಟದ ಸಂಖ್ಯೆ ಐದು. ಕರ್ಕಾಟಕ ರಾಶಿ, ಕೆಲಸದ ಒತ್ತಡ ಇದ್ರೂ ಪರಿಶ್ರಮ ಫಲ ನೀಡುತ್ತೆ. ಹಣಕಾಸಿನಲ್ಲಿ ಎಚ್ಚರಿಕೆ ಅಗತ್ಯ. ಕುಟುಂಬದ ಬೆಂಬಲ ಮತ್ತು ಪ್ರಾರ್ಥನೆ ಶಾಂತಿಯನ್ನ ನೀಡುತ್ತೆ. ಅದೃಷ್ಟದ ಸಂಖ್ಯೆ ಎರಡು. ಸಿಂಹರಾಶಿ, ಆತ್ಮವಿಶ್ವಾಸದಿಂದ ಯಶಸ್ಸನ್ನ ಸಾಧಿಸುವಿರಿ. ವ್ಯಾಪಾರದಲ್ಲಿ ಲಾಭವಿದೆ. ಅಧಿಕಾರಿಗಳ ಮೆಚ್ಚುಗೆ ಸಿಗಬಹುದು. ಆರೋಗ್ಯದಲ್ಲಿ ವಿಶ್ರಾಂತಿ ಅಗತ್ಯ. ಅದೃಷ್ಟದ ಸಂಖ್ಯೆ ಒಂದು. ಕನ್ಯಾ ರಾಶಿ, ಸಹನೆಯಿಂದ ಅಡಚಣೆಯನ್ನ ನಿವಾರಿಸಬಹುದು. ಹಣಕಾಸಿನಲ್ಲಿ ಜಾಗ್ರತೆ ಮುಖ್ಯ. ಕೆಲಸದಲ್ಲಿ ಶ್ರಮ ಫಲ ನೀಡುತ್ತೆ. ಧಾರ್ಮಿಕ ಚಿಂತನೆ ಶುಭಕರ. ಅದೃಷ್ಟದ ಸಂಖ್ಯೆ ಏಳು. ತುಲಾರಾಶಿ, ಸಮತೋಲನದಿಂದ ಮಹತ್ವದ ನಿರ್ಧಾರಗಳನ್ನು ತೆಗೆದುಕೊಳ್ಳುವಿರಿ. ಹಣಕಾಸಿನಲ್ಲಿ ನಿಧಾನವಾದ ಪ್ರಗತಿ ಇದೆ. ದಾಂಪತ್ಯ ಜೀವನದಲ್ಲಿ ಮಧುರತೆ ಕಾಣಿಸುತ್ತೆ. ಅದೃಷ್ಟದ ಸಂಖ್ಯೆ ಎಂಟು. ವೃಶ್ಚಿಕ ರಾಶಿ, ದೃಢ ನಿಶ್ಚಯದಿಂದ ಹೆಚ್ಚುವರಿ ಹೊಣೆಗಾರಿಕೆ ನಿಭಾಯಿಸುವಿರಿ. ವ್ಯಾಪಾರದಲ್ಲಿ ಲಾಭದ ಸೂಚನೆ ಇದೆ. ಆರೋಗ್ಯದಲ್ಲಿ ಸ್ವಲ್ಪ ಆಯಾಸ ಕಂಡುಬರುತ್ತೆ. ಅದೃಷ್ಟದ ಸಂಖ್ಯೆ ನಾಲ್ಕು. ಧನುರಾಶಿ, ಅದೃಷ್ಟ ನಿಮ್ಮೊಂದಿಗೆ ಇರುತ್ತದೆ. ಉದ್ಯೋಗದಲ್ಲಿ ಪ್ರಗತಿ ಕಾಣಿಸುತ್ತೆ ಮತ್ತು ಹೊಸ ಯೋಜನೆಗಳಿಗೆ ಅನುಕೂಲವಾಗುತ್ತೆ. ದೂರ ಪ್ರಯಾಣದ ಸಾಧ್ಯತೆ ಇದೆ. ಅದೃಷ್ಟದ ಸಂಖ್ಯೆ ಮೂರು. ಮಕರ ರಾಶಿ, ಶಿಸ್ತಿನಿಂದ ನಡೆದುಕೊಂಡ್ರೆ ಯಶಸ್ಸು ಖಚಿತ. ಹಣಕಾಸಿನಲ್ಲಿ ಸ್ಥಿರತೆ ಮತ್ತು ಹಳೆಯ ಬಾಕಿ ಹಣ ಮರಳಿ ಸಿಗಬಹುದು. ಆರೋಗ್ಯದಲ್ಲಿ ಜಾಗ್ರತೆ ಅಗತ್ಯ. ಅದೃಷ್ಟದ ಸಂಖ್ಯೆ ಹತ್ತು. ಕುಂಭರಾಶಿ, ಸೃಜನಾತ್ಮಕ ಆಲೋಚನೆಗಳು ಹೊಸ ಅವಕಾಶಗಳನ್ನು ತರುತ್ತದೆ. ಆದಾಯ ಸಾಧ್ಯತೆ ಇದೆ. ಕುಟುಂಬದಲ್ಲಿ ಸೌಹಾರ್ದ ವಾತಾವರಣವಿದೆ. ಅದೃಷ್ಟದ ಸಂಖ್ಯೆ ಹನ್ನೊಂದು. ಮೀನರಾಶಿ, ಭಾವನಾತ್ಮಕ ವಿಷಯಗಳಲ್ಲಿ ತಾಳ್ಮೆ ಅಗತ್ಯ. ಉದ್ಯೋಗದಲ್ಲಿ ಹೊಸ ಅವಕಾಶಗಳು ಕಾಣಬಹುದು. ಧ್ಯಾನದಿಂದ ಮನಃಶಾಂತಿ ಲಭಿಸುತ್ತೆ. ಅದೃಷ್ಟದ ಸಂಖ್ಯೆ ಹನ್ನೆರಡು.